ಫಸ್ಟ್ Time ನಾನು ಮಂತ್ರಾಲಯಕ್ಕೆ ಬಂದಿದ್ದು, ರಾಯರ ದರ್ಶನ ಮಾಡ್ತಾ ಇರೋದು. Bye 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 bye. Offline ಅಲ್ಲಿ ಇಲ್ಲೇ ಬಂದು ರೂಮ್ ತಗೋತೀವಿ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ವೇಲ್ ನೋಡ್ಕೊಂಡೆ ನಾನು ಡ್ರೆಸ್ ತಗೊಂಡಿದ್ದು, ಸಾಕಾತಾಗೈತೆ ವೇಲ್ ಮಾತ್ರ. ನಾನು ಮೊದಲೇ ಇಂಟ್ರೋವರ್ಟರ್, ಭಯ ಆಯ್ತೈತೆ ಗೈಸ್. ನಾನು ಶಬರಿ ತರ ರಾಮನ್ಗಾಗಿ ಕಾಯ್ತಾ ಇದ್ದೀನಿ. ನಾನಿವಾಗ ಫಸ್ಟ್ ಕೊಡೋದೇ ರೂಮ್ ಟೂರು. ಯಾಕೆ ಅಂತಂದ್ರೆ ಫಸ್ಟ್ ಆಮೇಲೆ ಕೊಟ್ರೆ ಎಲ್ಲ ರೂಮ್ ಎಲ್ಲ ಅದ್ಗೆಡ್ಸ್ಬಿಟ್ಟಿರ್ತಾರೆ, ಅದಕ್ಕೆ ನಾನಿನ್ನೂ ಮಕನ ತೊಳ್ದಿಲ್ಲ ಗೈಸ್. ಗೈಸ್, ನಾವಿರೋ ರೂಮ್ ಇದೆ. ಬಾಗ್ಲಿಂಗ್ ಬತ್ತೀವಾ, ಬಾಗ್ಲಿಂಗ್ ಬಂದ ತಕ್ಷಣ ಇಲ್ಲೊಂದು ಬೆಡ್ ಐತೆ. ಅದಾದ್ಮೇಲೆ ಹಿಂಗ್ ಬತ್ತೀವ, ಇಲ್ಲೊಂದು ಬೆಡ್ ಐತೆ, ಇದೊಂದು ಟೀಪಾಯ್ ಐತೆ, ಮತ್ತೆ ಫ್ಯಾನು ಅಷ್ಟೇ. ಇದೊಂದು ಡ್ರೆಸ್ಸಿಂಗ್ ಟೇಬಲ್, ಇಲ್ಲೊಂದು ಸಿಂಕು, ಮತ್ತೆ ಇಲ್ಲಿ ಟಾಯ್ಲೆಟ್. ಇವಳೇನು ಫಸ್ಟ್ ಯಾಕೆ ಮಾಡಿದೆ ಅಂದ್ರೆ ಇವರೆಲ್ಲ ಅದ್ಗೇಡ್ಸ್ಬಿಡ್ತಾರಲ್ಲ, ಅದಕ್ಕೆ ರೂಮ್ ಟೂರ್ ಮಾಡ್ಬಿಟ್ಟೆ. ಇಷ್ಟೇ ಗೈಸ್ ರೂಮ್, ನಾವಿರೋ ರೂಮ್. ಗೈಸ್, ಇವಾಗ ನಿಮಗೆ ನಾಯ್ಸ್ ಕೇಳಿಸ್ತೈತೆ ಅಲ್ವಾ? ಇವಾಗ ಈ ಮೈಕ್ ಹಾಕಿದ್ಮೇಲೆ ನೋಡಿ ವಾಯ್ಸ್ ಹೆಂಗ್ ಕೇಳಿಸುತ್ತೆ ಅಂತ. ಸೊ ಯಾ, ಇವಾಗ ಬನ್ನಿ. ಮೈಕ್ ಅದಕ್ಕೆ ತಂದಿರೋದು, ಮರಿದೇನೆ ಮೈಕ್ ತಂದಿದ್ದೀನಿ. ಸೊ ಯಾ, ಇವಾಗ ನಿಮ್ಗೆ ನಾಯ್ಸ್ ಕೇಳಿಸಲ್ಲ, ಏನಕ್ಕೆ ಅಂತಂದ್ರೆ ಮೈಕ್ ಹಾಕಿದೀನಿ, ಮೈಕ್ ಹಿಡ್ಕೊಂಡು ಮಾತಾಡ್ತಾ ಇದೀನಿ. ಸೊ ನಾವಿವಾಗ ಎಲ್ಲಿಗೆ ಬಂದಿರೋದು ಅಂತ ಅಂದ್ರೆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ರಾಯರ ದರ್ಶನ ಮಾಡಕ್ ಬಂದಿದೀವಿ. ಓಹೋ, ನಮ್ ಯಶು ಸ್ವೀಟ್ ತಗೊಂಡ್ ಬಂದವಳೆ. Thank you Yashu. Sweet ಏನಿದು, ಬಿಸ್ಕೆಟಾ? ಯಾ, ತಿನ್ನುವ. ಗೈಸ್, ಸ್ವೀಟ್ ತುಂಬಾ ಚೆನ್ನಾಗೈತೆ ಗೈಸ್, ಚೆನ್ನಾಗಿದೆ. ನಾಯ್ಸ್ ಬಟನ್ ಆನ್ ಮಾಡಿದೀನಿ ನಾನು. ಹಾಕಾಕ ಬಾಕದು. ಇಲ್ಲೇ ಇದೆ ಕಲ್ಯಾಣಿ, ನಮ್ದು ರೂಮ್ ಇಲ್ಲೇ ಇದೆ. ನೀವೇನಾದ್ರೂ ಬರ್ತೀರಾ ಅಂತಂದ್ರೆ ಮುಂಚೆನೆ ಬುಕ್ ಮಾಡ್ಕೊಂಡ್ ಬನ್ನಿ. ಏನಕ್ಕೆ ಅಂತಂದ್ರೆ ಆಫ್ಲೈನ್ ಅಲ್ಲಿ ರೂಮ್ ಕೊಡ್ತಾ ಇರ್ಲಿಲ್ಲ, ಅಂದ್ರೆ ರೂಮ್ ಇಲ್ಲ ರೂಮ್ ಇಲ್ಲ ಅಂತ ಇದ್ರು. ಸೊ ನೀವೇನಾದ್ರು ಬರಂಗಿದ್ರೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡ್ ಬನ್ನಿ. ನಾವು ಒಂದ್ ತಿಂಗಳಿಂದ ಒಂದ್ ತಿಂಗಳು ಮುಂಚೆನೆ ಈ ರೂಮ್ನ ಬುಕ್ ಮಾಡಿದ್ವಿ. ಸೊ ಅದು ನಮ್ಮ ಅಂಕಲ್ಲು ಮೂರ್ ದಿನ ಕಷ್ಟಪಟ್ಟವ್ರಂತೆ, ಇದು ಈ ರೂಮು ಸಿಗ್ತಾ ಇರ್ಲಿಲ್ವಂತೆ. ಫುಲ್ಲು ಆನ್ಲೈನಲ್ಲೇ ಇದ್ದು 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 ಬುಕ್ ಮಾಡಿದ್ದಂತೆ. ಈ ಇಲ್ಲಿರೋ ರೂಮ್ಗಳಲ್ಲಿ ಇದೇ ಸ್ವಲ್ಪ ಬೆಟರು, ಇದು ಮತ್ತೆ ಇದು ಇವೇ ಸ್ವಲ್ಪ ಬೆಟರು. ಬೇರೆ ಕಡೆ ನಂಗೆ ಗೊತ್ತಿಲ್ಲ, ನಮ್ಮ ಅಂಕಲ್ ಹೇಳಿದ್ದು. ಸೊ ನಾನು ಮಂತ್ರಾಲಯಕ್ಕೆ ಬಂದಿರೋದು ಫಸ್ಟ್ ಟೈಮು. ಇವಾಗ ಟೈಮ್ ಬಂದು ಹನ್ನೆರಡೂವರೆ, ಎರಡು ಗಂಟೆಗೆ ದರ್ಶನ ಕ್ಲೋಸ್ ಆಗುತ್ತಂತೆ. ಅದಕ್ಕೆ ನಾವು ನಾಲ್ಕು ಗಂಟೆಗೆ ಹೋಗೋಣ ಅಂತ. ನಮ್ಮ ಮನೇಲೆಲ್ಲ ಆಲೆ ಒಳಗಡೆ ರೆಡಿ ಆಯ್ತವ್ರೆ. ಸೊ ಅದಕ್ಕೆ ನಾವೆಲ್ಲರೂ ನಾಲ್ಕು ಗಂಟೆಗೆ ದರ್ಶನ ಮಾಡಕ್ ಹೋಗೋದ ಅಂತ ಡಿಸೈಡ್ ಮಾಡಿದ್ವಿ. ನಾನಿವಾಗ ಫ್ರೆಶ್ ಆದೆ. ಆ್ಯಕ್ಚುಲಿ ಹೊಸ ಬಟ್ಟೆ ಕಮ್ಮಿ ತಂದಿರೋದು, ಎರಡೇ ಹೊಸ ಬಟ್ಟೆ ತಂದಿರೋದು, ಇವತ್ತೊಂದು ನಾಳೆ ನಾಳೆಗೆ ಒಂದಕ್ಕೆ. ಅದಕ್ಕೆ ಇವಾಗ ನಾನು ಮಾಮೂಲಿ ಬಟ್ಟೆನೇ ಹಾಕೊಂಡಿದ್ದೀನಿ. ಹ್ಮ್ ಅಂದ್ರೆ ನಾಲ್ಕು ಗಂಟೆಗೆ ಹೋಗ್ತೀನಲ್ಲ, ಅವಾಗ ಹಾಕೊಳ್ಳೋಣ ಅಂತ. ಬನ್ನಿ ಇವಾಗ ರೂಮ್ ಒಳಗೆ ಹೋಗೋಣ, ಏನ್ ಮಾಡ್ತಾವ್ರೆ ನೋಡೋಣ ನಮ್ಮ ಮನೇಲೆಲ್ಲ. ನಮ್ಮ ಅಂಕಲ್ ಮಕ್ಳದು ಆಯ್ತು ಮುಡಿ ಒಟ್ನಲ್ಲಿ. ಇವನು ಬೋಡ, ಇನ್ನೊಬ್ಬನ್ ತೋರಿಸ್ತೀನಿ ರೀ. ಅವನು ಬೋಡ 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 ಬೋಡ. ಹಾಯ್ ಅಣ್ಣ, ಹಾಯ್ ಹಾಯ್ ಹಾಯ್. ಎಲ್ಲ ಟ್ರಿಪ್ ಬಂದ್ಬಿಟ್ಟು ಮನೆ ಕಂಡವ್ರೆ.
ಎಲ್ಲ ಬಿತ್ಕೊಂಡಿದೀವಿ.
ಅಜ್ಜಿ, ನಿನ್ನೆಯಿಂದ ನಿನ್ಗೆ ಯಾರು ಬರದ ಕತೆಯು ಅಂತ ಹಾಕ್ಬೇಕು ಸಾಂಗ್. ಇದು ಯಾರು ಬರೆದ ಕತೆಯು ಅಂತ ನಿನ್ನೆಯಿಂದ ಹಿಂಗಿದೆಯಲ್ಲ. ಸೂಟ್ ಕೇಸ್ ಇರ್ಬೇಕು. ಗೈಸ್, ನಾನು ಇವಾಗ ನಿಮಗೆ ನಾಲ್ಕು ಗಂಟೆಗೆ ಸಿಗ್ತೀನಿ. ಏನಂತಂದ್ರೆ ನೆಕ್ಸ್ಟ್ ಕ್ಲಿಪ್ಪಲ್ಲೇ ಬರುತ್ತೆ, ಬಟ್ ಇವಾಗ ನಾನು ಎಡಿಟ್ ಮಾಡ್ತೀನಿ. ಮತ್ತೆ ಸಂಜೆಗೆ ವಿಡಿಯೋ ಅಪ್ಲೋಡ್ ಆಗಬೇಕಲ್ಲ, ಅದೊಂದು ಸ್ವಲ್ಪ ಎಡಿಟಿಂಗ್ ಬಾಕಿ ಐತೆ, ತಮ್ನೇಲೆಲ್ಲ ಮಾಡಬೇಕು. ಸೊ ಅದನ್ನು ಅಪ್ಲೋಡ್ಗೆ ಹಾಕಿ ಎಡಿಟ್ ಮಾಡಿ, ಅಲ್ಲಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. ಅಂದರೆ ಟೈಮ್ ಐತೆ ಅಲ್ವಾ, ಇನ್ನೇನು ಮಾಡಲಿ. ಸೊ ನಾನು ಇನ್ನೂ ಅದೇನು ಎಕ್ಸ್ಪ್ಲೋರ್ ಮಾಡಿಲ್ಲ. ನಾಲ್ಕು ಗಂಟೆಗೆ ಹೋಗೋಣ ಅಂತ ಹೇಳ್ತವ್ರೆ. ಏನಕ್ಕೆ ಅಂದರೆ ಫುಲ್ಲು ಬಿಸಿಲೈತೆ ಬೇರೆ, ಅದಕ್ಕೆ. ಚಲೋ ಚಲೋ ಚಲೋ. ಗೈಸ್, ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಇವಾಗ ರೆಡಿಯಾಗಿ ನಾಲ್ಕು ಗಂಟೆ ಆಯ್ತಾ ಬಂತು. ಏನಕ್ಕಮ್ಮ ಅಂಗುರಾಯಿಸ್ತೀಯಾ?
ನಾಲ್ಕು ಗಂಟೆ ಆಗಿಲ್ಲ.
ಹಾ, ನಾಲ್ಕು ಗಂಟೆ ಆಯ್ತಾ ಬಂತು, ಇನ್ನೂ ನಾಲ್ಕು ಗಂಟೆ ಆಗಿಲ್ಲ. ಸೊ ಆತ ಆತರವಾಗಿ ರೆಡಿಯಾಗಿ ಹೋಯ್ತಾ ಇದ್ದೀನಿ. ನಮ್ಮ ಮನೆಯಲ್ಲೆಲ್ಲ ಎಡಿಟ್ ಮಾಡ್ತಾ ಇದ್ದೆ ಗೈಸ್, ಬೈತಾರೆ ಎಷ್ಟೊತ್ತು ಎಷ್ಟೊತ್ತು ಅಂತ.
ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹೋಗ್ಬೇಕು ತಾನೇ.
ಏ, ಅಮ್ಮ ಇವತ್ತು ವಿಡಿಯೋ ಹಾಕ್ತಾರೆ ಬೈಯಲ್ವಾ ಗೈಸ್? ನನ್ನ ವಿಡಿಯೋಗೆ ಒಬ್ಬರಾರು ಕಾಯ್ತಿರ್ತೀರ ತಾನೆ, ಅದಕ್ಕೋಸ್ಕರ ಗೈಸ್.
ಒಂದ್ ಜನನಾರ ನೋಡ್ತಾರೆ.
ಹ್ಞೂ, ಒಬ್ರಾರು ನೋಡ್ತಾರೆ, ಕೈಕೊಂಡಿರ್ತಾರೆ ಪಾಪ, ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ವಿಡಿಯೋ ಹಾಕ್ಬೇಕು ತಾನೆ. ಇಲ್ಲಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಮನೆ ನನ್ನ ಔಟ್ಫಿಟ್ ತೋರಿಸೆ.
ನಾವು ಮಂತ್ರಾಲಯಕ್ಕೆ ಹೋಗ್
ಇದು ನನ್ನ ಔಟ್ಫಿಟ್, ಇವತ್ತಿನ ಔಟ್ಫಿಟ್ ಚೆನ್ನಾಯ್ತಲ್ಲ? ಸೊ ಎರಡು ಸಾವಿರ ಕೊಟ್ಟೆ ಗೈಸ್ ಇದಕ್ಕೆ. ಇಲ್ಲಿ ನೋಡಿ ಗಿಣಿಶಾಸ್ತ್ರ ಹೇಳ್ತವ್ರೆ. ಹಾ ಅಂಕಲ್, ಆ ಕಡೆಯಿಂದ ಬರ್ತೀವಿ. ಇದು ನನ್ನ ಔಟ್ಫಿಟ್ ಚೆನ್ನಾೈತೆ ಅಮ್ಮ, ಚೆನ್ನಾಯ್ತಾ? ನಿಮ್ದು ನಂದು ಮ್ಯಾಚಿಂಗ್ ಆಗುತ್ತೆ ಅನ್ಕೊಂಡ್ರೆ ಆಗ್ತಾನೆ ಇಲ್ವಲ್ಲಮ್ಮ. ಇದು ಒಂಥರ ಡಾರ್ಕ್ ಪರ್ಪಲ್ಲು, ಅದು ಮೆರೂನ್ ಅಲ್ವೇನಮ್ಮ ಅದು? ಇದು ಡಾರ್ಕ್ ಪರ್ಪಲ್ಲು, ಅದು ಮೆರೂನು. ಸೊ ನನಗೆ ಈ ಡ್ರೆಸ್ಸಲ್ಲಿ ವೇಲ್ ಸಖತ್ ಇಷ್ಟ ಆಯ್ತು. ವೇಲ್ ಫಸ್ಟ್ ಟೈಮ್ ನೋಡ್ತಾ ಇರೋದು ಕಣಮ್ಮ. ಕೈಸಿ ನೋಡ್ರಿ ಮಂತ್ರಾಲಯ ತೋರಿಸ್ತೀನಿ ನೋಡ್ರಿ ಹೆಂಗ್ ಕಾಣುತ್ತೆ. ವಾವ್ ಅಲ್ವಾ ಮಂತ್ರಾಲಯ
ನೀರತ್ ಕೊಡ್ರೆ ಕೈ ತೊಳಿಬೇಕು ಬಾಯ್.
ತಳಕ. ಇವಾಗ ನಮ್ಮ ಹಾಕ್ಸ್ಕೊಳಕ್ ಹೋಯ್ತಾ ಇದೀವಿ. ವಿಡಿಯೋನ ಹೆಂಗೆಂಗೋ ಯಾವ ಯಾವ ಆಂಗಲಲ್ಲೂ ಹಿಡಿತಾ ಇದೀನಿ ಗೈಸ್. ನಾವು ಸರ್ವ ದರ್ಶನದಲ್ಲಿ ಹೋಗ್ತಾ ಇದೀವಿ. ಗೊತ್ತಿಲ್ಲ ನಿಮ್ಗೆ ಆಡಿಯೋ ಕೇಳಿಸುತ್ತೋ ಇಲ್ವೋ ಅಂತ. ನೋಡ್ರಿ ಎಲ್ಲ ಬೇಗ ಬೇಗ ಹೋಯ್ತವ್ರೆ, ಅಷ್ಟೊಂದೇನ್ ರಶ್ ಅನ್ನಿಸ್ತಾ ಇಲ್ಲ. ಹ್ಮ್ ಒಂಥರ ಚೆನ್ನಾಗಿದೆ ಗೈಸ್. ಸ್ಪೆಷಲ್ ದರ್ಶನಕ್ಕೆ ನಮ್ಮ ಅಂಕಲ್ ಟಿಕೆಟ್ ತಗೊಂಡವ್ರೆ, ನಾವು ತಗೊಂಡೆ ಎಲ್ಲ ಗೊತ್ತೇ ಇಲ್ಲ. ಜೀವನದಲ್ಲಿ ಫಸ್ಟ್ ಟೈಮ್ ನನಗೆ ಇಪ್ಪತ್ತೊಂದು ವರ್ಷ ಆಗೈತೆ, ಫಸ್ಟ್ ಟೈಮ್ ನಾನು ಮಂತ್ರಾಲಯಕ್ಕೆ ಬಂದಿದ್ದು, ರಾಯರ ದರ್ಶನ ಮಾಡ್ತಾ ಇರೋದು. ಬ್ಲಾಗ್ ಎಲ್ಲಿವರೆಗೂ ಮಾಡ್ಬೋದೋ ಗೊತ್ತಿಲ್ಲ, ಅವರು ಫೋನ್ ಯೂಸ್ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ರು, ಗೊತ್ತಿಲ್ಲ ಗೈಸ್. ಗೈಸ್ ನಾವಿಲ್ಲಿ ಸ್ಟಕ್ ಆಗಿದ್ದೀವಿ, ಸ್ಟಕ್ ಆಗಿದ್ದೀವಿ. ನಮ್ಮ ಅಪ್ಪ, ನಮ್ಮ ಅಜ್ಜಿ, ನನ್ನ ತಮ್ಮ ಅಲ್ಲಿ ಹೋದ್ರು, ನಾವು ಮಾತ್ರ ಇಲ್ಲಿದ್ದೀವಿ. ಯಾಕಂದ್ರೆ ನಾನು ಎಡಿಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ಲೇಟ್ ಆಗಿದೆ. ಅಮ್ಮ ತಿರುಪತಿ ಅಷ್ಟು ಲೇಟ್ ಆಗಲ್ಲ ಅಲ್ವಾ? ದರ್ಶನ ಮಾಡುವ ರಾಯರ ದರ್ಶನ ಫಸ್ಟ್ ಟೈಮ್. ನೀನು ಮಂತ್ರಾಲಯ ಫಸ್ಟ್ ಟೈಮ್ ತಾನೇ? ನೀನು ಮಂತ್ರಾಲಯ ಫಸ್ಟ್ ಟೈಮ್? ಯಾವಾಗ್ಲೂ ಬಂದಿಲ್ಲ, ನಾವು ಚಿಕ್ಕವರಿದ್ದಾಗ್ಲೂ ಬಂದಿಲ್ಲ. ನಮ್ಮ ಅಮ್ಮನೂ ಫಸ್ಟ್ ಟೈಮ್, ನನ್ನ ತಂಗಿನೂ ಫಸ್ಟ್ ಟೈಮ್, ನಮ್ಮ ಮನೆಯವರೆಲ್ಲ ಫಸ್ಟ್ ಟೈಮ್. ನಮ್ಮ ಅಂಕಲ್ ಇಲ್ಲ, ನಮ್ಮ ಅಂಕಲ್ ಎಲ್ಲ ಅಲ್ಲ, ಅವ್ರು ಬಂದವ್ರೆ.
Bye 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 bye. ಹಾ ಯೂಟ್ಯೂಬ್ ಬಾಯ್ ಬಾಯ್ ಬಾಯ್. ಒಟ್ನಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯ್ತು. ಅಂದ್ರೆ ಒಳಗಡೆ ವ್ಲಾಗ್ ಮಾಡಂಗಿಲ್ಲ, ಹೊರಗಡೆ ಮಾಡ್ಬೋದು ಅನ್ಕೊಂಡಿದೀನಿ. ಸೊ ಯಾರು ಏನು ಕೇಳಲಿಲ್ಲ ನನಗೆ. ಈ ನಾಮ ಹಾಕಿದ್ದೀನಲ್ಲ, ಅದೇ ಒಂಥರ ಖುಷಿ ಆಗ್ತೈತೆ. ಈ ಕಡೆ ಹೋಗ್ಬಿಡ್ತೀವಿ, ಸ್ವಲ್ಪ ಸೈಲೆಂಟ್ ಏರಿಯಾ ನೋಡ್ರಿ, ಇದೆ ಮಂತ್ರಾಲಯ. ಫಸ್ಟ್ ಟೈಮ್ ಬಂದಿರೋದು, ಖುಷಿ ಆಗ್ತಾ ಉಂಟು ನನ್ಗೆ. ಸೊ ಇಲ್ಲೂ ಸ್ವಲ್ಪ ಜನ ಐಡೆಂಟಿಫೈ ಮಾಡಿದ್ರು ನನ್ನ. ಬ್ಲೆಸ್ಡ್, ರಾಯರ ಆಶೀರ್ವಾದ ಗೈಸ್, ರಾಯರ ಆಶೀರ್ವಾದ ಇದ್ರೆ ಎಲ್ಲ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಯರ ದರ್ಶನ ಆಯ್ತು. ಎಷ್ಟೊಂದ್ಸಲ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ವಿ ಅನ್ಕೊಂಡಿದ್ವಿ ಬಟ್ ಆಗ್ತಾನೆ ಇರ್ಲಿಲ್ಲ. ಫೈನಲಿ ನನಗೆ ಖುಷಿ ಏನು ಅಂತಂದ್ರೆ ಈ ನಾಮ ಹಾಕೊಂಡಿದ್ದೀನಲ್ಲ, ಅದೇ ಒಂಥರ ಖುಷಿ ಆಗ್ತೈತಿ. ಅಲ್ಲೇನ ಮನೆಯ ಅಲ್ಲಿ ನೋಡ್ರಿ, ಅಲ್ಲಿ ಫ್ಲಾಗ್. ಇದೊಂಥರ ದೇವಸ್ಥಾನ, ಒಂಥರ ಡಿಫ್ರೆಂಟ್ ಆಗೈತೆ ದೇವಸ್ಥಾನ, ಚೆನ್ನಾಗೈತೆ. Peace peace. ದರ್ಶನ ಎಲ್ಲ ಗೈಸ್ ಬರೀ ಅರ್ಧ ಗಂಟೆಲಿ ಮುಗೀತು. ಥರ ಚೆನ್ನಾಗಿತ್ತು. ನಮ್ಮಮ್ಮ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿರ್ತಾರೆ.
ನನ್ ದರ್ಶನ ಮುಗೀತು.
ಎಷ್ಟನೇ ಸಲ ನೀವು ಬರ್ತಾ ಇರೋದು?
ನಾನು ಎರಡನೇ ಸಲ.
ಎರಡನೇ ಸಲ. ಇವನು ಅಲ್ಲೇ ಮನಿಕಂಡ ಗೈಸ್ ನಮ್ಮ ಪಾಪು. ನಮ್ಮ ಅಂಕಲ್ ಅಲ್ಲ ಅವ್ರು.
ಅವ್ರು ಜಾಸ್ತಿ ಸಲ ಬಂದವ್ರೆ.
ಯಾರು? ರಘು ಅಂಕಲ್. ನಮ್ಮ ಅಂಕಲ್ ಜಾಸ್ತಿ ಸಲ ಬಂದವರಂತೆ. ಏನ್ ಗೊತ್ತಾ, ನಾನು ಬ್ಲಾಗ್ ಮಾಡ್ತಾ ಇದೀನಲ್ಲ, ಎಲ್ಲ ಈ ಕಡೆನೇ ನೋಡ್ತವ್ರಂತೆ. ಏನ್ ಮಾಡ್ಲಿ, ಸಾಕು ನಿಲ್ಸ್ಬಿಡ್ತೀನಿ ಈ ವ್ಲಾಗ್ನ. ಹಾ ಎಲ್ಲ ನೋಡ್ತವ್ರಲ್ಲ, ಏನ್ ಮಾಡ್ಲಿ ಗೈಸ್, ಬ್ಲಾಗರ್ ಕೆಲ್ಸ ವ್ಲಾಗ್ ಮಾಡ್ಬೇಕಲ್ಲ.
ಭಕ್ತಿಯಿಂದ ನಾವು ಬೇಡ್ಕೋಬೇಕು, ನಮ್ದೆಲ್ಲಾ ಕೆಲ್ಸನೂ ಒಳ್ಳೇದಾಗ್ಲಿ ಕಣಪ್ಪ, ನಮ್ಗೆ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತಾ ಇದೀವಿ, ಒಳ್ಳೇದ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ. ಒಟ್ನಲ್ಲಿ ಭಕ್ತಿ ಇರ್ಬೇಕು. ತಾಯಿನ ನಂಬಿದ್ರೆ ಅವ್ರ ಏನ್ ಬೇಕಾದ್ರೂ ಕೊಡ್ತಾರೆ.
ತಿನ್
ಹಂಗಾಗಿ ಭಕ್ತಿ ಇರ್ಬೇಕು ಮನುಷ್ಯನ್ಗೆ. ಭಕ್ತಿ ಇದ್ರೆ ಅವ್ರೇನೋ ದೇವ್ರು ಏನು ಆಸೆ ಮಾಡಲ್ಲ ನಮ್ಮಿಂದ, ದುಡ್ಡು ಏನು ಆಸೆ ಮಾಡಲ್ಲ.
ಏನು ಆಸೆ ಪಡಲ್ಲ. ಹ್ಮ್ ಭಕ್ತಿ.
ನಮ್ ಭಕ್ತಿ ಏನೈತೆ ಅವನ್ನ ನಂಬೇಕು, ಅವ್ರನ್ನ ನಂಬೇಕು ನಾವು.
ನೀವು ಫಸ್ಟ್ ಟೈಮ್ ತಾನೇ ಬಂದಿರೋದು, ಯಾವತ್ತೂ ಬಂದಿಲ್ಲ ಗೈಸ್.
ಹ್ಞೂ, ಫಸ್ಟ್ ಇನ್ಯಾವ
ಅಜ್ಜಿ ಈ ವರ್ಷ ತಿರುಪತಿ ನೋಡ್ತು, ದ ಏನದು ಮಂತ್ರಾಲಯ ನೋಡ್ತು. ಏನ್ ಅನ್ನಿಸ್ತಜ್ಜಿ ದೇವ್ರ ನೋಡಿ ಫಸ್ಟ್ ಟೈಮು?
ಖುಷಿ ಅನ್ನಿಸ್ತದೆ, ಒಳ್ಳೇದಾಯ್ತದೆ ಒಂದಿನಿ ಅನ್ನಿಸ್ತದೆ.
ಖುಷಿ ಆಯ್ತದ? ಬೇಗ ದೇವ್ರೇ ನಂಗೆ ಮಗಿ ಕಲ್ಸಪ್ಪ ಅಂತ ಕೇಳು.
ಬೇಡ್ಕೊಂಡ
ಅಮ್ಮ ಹೇಳಮ್ಮ, ದೇವ್ರೇ ನಂಗೆ ಮಗಿ ಕಲ್ಸಪ್ಪ ಅಂತ.
ನನ್ ಮಗುಂಗೆ ಒಳ್ಳೆ ವಿದ್ಯೆ ಕೊಡಪ್ಪ ಅಂತ ಕೇಳ್ಕೊಂಡಿದೀನಿ.
ಏನಮ್ಮ?
ಒಳ್ಳೇದು ಮಾಡಪ್ಪ,
ನನ್ ಮಗುಂಗೆ ಒಳ್ಳೆ ವಿದ್ಯೆ ಕೊಡಪ್ಪ ಅಂತ ಕೇಳ್ಕಣ್ಣ.
ಮಕ್ಳಿಗೆಲ್ಲ ಒಳ್ಳೇದು ಮಾಡಪ್ಪ,
ಅದಕ್ಕೆ ರೋಹನ್ ಒಂದಿನ ಗುರುವಾರ ಮಟನ್ ತಿನ್ನೋದ್ ಬಿಟ್ಬಿಡು ಅಂದ್ರೆ ನಾವು ಮಂಡ್ಯದಳ್ಳಿಯವರು ಬಿಟ್ಬಿಡಕ್ ಆಗಲ್ಲ ಅಂತಾನೆ.
ಮೊಮ್ಮಕ್ಳಿಗೆಲ್ಲ ಒಳ್ಳೇದು ನಿಖಿಲ್ಗೆಲ್ಲ ಒಳ್ಳೇದು ಮಾಡಪ್ಪ.
ಎಷ್ಟೊಂದು ಜನ ಗೈಸ್ ಕರ್ನಾಟಕದಲ್ಲಿ, ಆಲ್ಮೋಸ್ಟ್ ಇಂಡಿಯಾದಲ್ಲಿ ರಾಯರನ್ನ ಜಾಸ್ತಿ ಅಂದ್ರೆ ಜಾಸ್ತಿ ಪೂಜಿಸ್ತಾರೆ. ಸೊ ಈ ಸನ್ನಿಧಾನದಲ್ಲಿ ಕುಳಿತು ನಾನು ಮಾತಾಡ್ತಿರೋದು ನನಗೆ ಖುಷಿ ಆಗ್ತೈತೆ ಗೈಸ್. ನನ್ನ ತಂಗಿನೂ ಬೇಡ್ಕೊಂಡವಳೆ, ಅಪ್ಲಿಕೇಶನ್ ಹಾಕೋಳೆ. ಏನ್ ಗೊತ್ತಾ ಗೈಸ್, ಹೋಗ ಬರೋರೆಲ್ಲ ನನ್ನ ವೇಲ್ನೇ ನೋಡ್ತವ್ರೆ, ಅಷ್ಟು ಚೆನ್ನಾಗೈತೆ ನನ್ನ ವೇಲ್. ಏಳು ಗಂಟೆಗೆ ರಥೋತ್ಸವ ಬರುತ್ತಂತೆ, ಅದಕ್ಕೋಸ್ಕರ ಕಾಯ್ಕೊಂಡಿದೀವಿ. ಸೊ ಇಲ್ಲಿ ರಥ ಹರಿಯುತ್ತಂತೆ. ನಾವು ಬರೋದು ಅಪರೂಪ ಅಲ್ವಾ, ಅದಕ್ಕೆ ಎಲ್ಲನೂ ನೀಟಾಗಿ ನೋಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲೇ ನಾವು ಬಂದಿದ್ದು ನಾಲ್ಕು ಗಂಟೆ, ಇವಾಗ ಐದೂವರೆ ಆಗ್ತಾ ಬಂತು. ಬೇಗನೆ ದರ್ಶನ ಆಯಿತು. ಸೊ ದರ್ಶನ ಮಾಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂದ್ಕೊಳ್ಳಿ. ಅಂದರೆ ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ಫುಲ್ ಎಕ್ಸೈಟ್ಮೆಂಟು.
ಚೆನ್ನಾಗಿತ್ತು. ಇಲ್ಲಿ ನೋಡ್ರಿ ಗೈಸ್, ಆನೆ, ಬೆಳ್ಳಿ ಆನೆ ಮತ್ತೆ ಬೆಳ್ಳಿ ತೇರು ಆ ಕಡೆ ಹೋಯ್ತು, ಮತ್ತೆ ಈ ಕಡೆ ಬಂತು. ನಾವು ತೇರ್ ಎಳೆಯೋದನ್ನ ನೋಡೋದಕ್ಕಾಗಿ ಕಾಯ್ತಾ ಇದ್ವಿ. ನೋಡ್ರಿ ಗಾಯ್ಸ್, ಎಷ್ಟು ಸಖತ್ತಾಗೈತೆ ಆನೆ. ಅಲ್ಲಿ ನೋಡ್ರಿ, ಅಲ್ಲಿ ಬೆಳ್ಳಿ ತೇರು, ಅಲ್ಲಿ ಚಿನ್ನದ ಇಲ್ವೋ ಗೊತ್ತಿಲ್ಲ ನಂಗೆ. ನಲ್ಲಿ ಇದು ಬೆಳ್ಳಿ ಬೆಳ್ಳಿ ಆನೆನಾ ಅಕ್ಕ? ಬೆಳ್ಳಿ ಆನೆನಾ? ಯಾ ಗೈಸ್, ಬೆಳ್ಳಿ ಆನೆ, ಬೆಳ್ಳಿ ಚಿನ್ನದ ತೇರ ಅದು ಗೈಸ್. ಚಿನ್ನದ ತೇರು, ಬೆಳ್ಳಿ ತೇರು.
ದಯచేసి కూర్చోవాలండి. ಊಂಜಲ ಸೇವಾ ಕಾರ್ತೀಕ ದೀಪೋತ್ಸವ ಪ್ರಾರಂಭವಾಗುತ್ತದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಕೂತ್ಕೋಬೇಕು.
ಶ್ರೀ ರಾಘವೇಂದ್ರಾಯ ನಮಃ. ಅಲ್ಲಿ ಆ ತೊಟ್ಲು ಕಾಣಿಸ್ತಾ ಐತಲ್ಲ, ಅದರಲ್ಲಿ ಪೂಜೆ ಮಾಡಿ ಕಾರ್ತಿಕೋತ್ಸವ ಮುಗೀತು. ಇವಾಗ ಸ್ಟಾರ್ಟ್ ಆಗುತ್ತೆ ರಥೋತ್ಸವ. ರಥೋತ್ಸವನ ನೋಡ್ಕೊಂಡು ನಾನೀಗಂತೂ ಸಿಕ್ ಅವ್ವ ಅಯ್ಯೋ ದೇವ್ರೇ, ಯಾಕ ತಳ್ತಿಯಲ್ಲ ಅಕ್ಕ? ವಿಷ್ಣು ರಥ ಹೋಯ್ತೈತೆ ಗೈ, ಆನೆ ರಥ ಮೇಲೆ ರಾಘವೇಂದ್ರ ಸ್ವಾಮಿ ಕೂತವ್ರು. ನನ್ನ ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಮಾಡ್ತೀನಿ ನಾನು. ಗೋವಿಂದ ಗೋವಿಂದ ಗೋವಿಂದ. ಗೈಸ್, ನನ್ನ ಫೋನಲ್ಲಿ ಬ್ಯಾಟ್ರಿ ಇಲ್ಲೋ ಗೈಸ್, ಇನ್ನು ಹತ್ತೇ ಪರ್ಸೆಂಟ್ ಇರೋದು. ಹಾಂ ಹಾಂ ಫೋನಲ್ಲಿ ಸ್ಟೋರೇಜ್ ಇಲ್ಲ. ವ್ಲಾಗರ್ಸ್ ಇದೊಂದು ಕತೆ, ಬ್ಯಾಟ್ರಿ ಇರಲ್ಲ, ಇಲ್ಲ ಸ್ಟೋರೇಜ್ ಇರಲ್ಲ. ಈಗ ಕ್ಯಾಪ್ಚರ್ ಮಾಡೋಣ ಅಂತಂದ್ರೆ ಇಷ್ಟು ಜನದ ಮುಂದೆ ನಾನು ವ್ಲಾಗ್ನ ಹಿಂಗೆ ಹಿಡ್ಕೊಂಡ್ರೆ ಎಲ್ಲ ಗುರ್ರ್ ಅಂತ ಈ ಕಡೆನೇ ತಿರ್ಗ್ಬಿಟ್ರು. ನಾನು ಮೊದಲೇ ಇಂಟ್ರೋವರ್ಟರ್, ಭಯ ಆಯ್ತೈತೆ ಗೈಸ್. ಆದರೂ ಇಷ್ಟು ಜನದ ಮಧ್ಯ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ. ನೋಡ್ರಿ ಎಷ್ಟು ಜನ ಅವ್ರೆ. ಅಯ್ಯೋ, ನಾನು ಇನ್ನೂ ಕ್ಯಾಪ್ಚರ್ ಮಾಡಬೇಕಿತ್ತು, ಬಟ್ ಬ್ಯಾಟ್ರಿನೇ ಇಟ್ಟುಕ್ತಾ ಇಲ್ಲ. ಇಲ್ಲಿ ನೋಡ್ರಿ, ಈ ಕಡೆ ಹಿಂಗೆ ಕಾಣಿಸುತ್ತೆ, ಈ ಕಡೆ ಇಷ್ಟು ಸಖತ್ತಾಗಿ ಕಾಣಿಸುತ್ತೆ. ವಾವ್ ಅಲ್ವಾ, ಮಸ್ತ್. ಗೈಸ್, ಊಟ ಎಲ್ಲ ಮುಗಿಸ್ಕೊಂಡು, ಅಂದರೆ ರಾಘವೇಂದ್ರ ಅವ್ರ ಪ್ರಸಾದನ ತಿನ್ಕೊಂಡು, ಅದಾದಮೇಲೆ ಏನೋ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಬಟ್ ಚಾರ್ಜ್ ಎಲ್ಲ ಡಮಾರ್ ಅಂದ್ಕೊಳ್ಳಿ, ಒಂಚೂರು ಇರಲಿಲ್ಲ. ಮತ್ತೆ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಅಲ್ಲಿ ಲೈಟಿಂಗ್ಸ್ ಎಲ್ಲ ಹಿಡ್ದಿರುತ್ತಲ್ಲ, ಅದನ್ನ ವೀಡಿಯೋನೇ ತೆಗ್ದಿರ್ಲಿಲ್ಲ, ಅದನ್ನ ತಗೊಳಕ್ಕೆ ಹೋಗ್ತಾ ಇದೀನಿ. ಮತ್ತೆ ನಮ್ಮ ಅಂಕಲ್ ಊಟ ಮಾಡ್ಬೇಕಂತೆ, ಹೊರಗಡೆ ಏನೇನಿದೆ ಅಂತ ನೋಡಕ್ ಹೋಗ್ತಾ ಇದೀವಿ. ಲೈಟಿಂಗ್ಸ್ ಆಫ್ ಮಾಡ್ಬಿಟ್ಟವ್ರ. ಅಯ್ಯೋ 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 ಗೈಸ್, ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಟ್ಟವ್ರೆ ಆಲೆ. ಈಗ ಒಂಬತ್ತುವರೆ, ಹಾಲೆ ಆಫ್ ಆಗೋಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಯಾವುದೋ ಮಂದಿರ ಇದೆ, ಗೊತ್ತಿಲ್ಲ ನನಗೆ ಇದು ಯಾವ ಮಂದಿರ ಅಂತ. ಹಾ, ನೋಡೋಣ ಇದು ವ್ಯಾಸ ಮಂದಿರ. ಅಕ್ಕ ಲೈಟ್ ಹಾಕೋ, ಲೈಟಿಂದ ಫೋಟೋ ತಗೊಳ್ಳೋಣ ಅಂತ ಬಂದ್ರೆ ಲೈಟ್ ಆಫ್ ಆಗೋಗದಲ್ಲಕ್ಕ.
ಹ್ಮ್ ಹ್ಮ್ ಕಣಕ ತಗೊಂಡೆ ನಾನು ಒಂದ್ ಸ್ವಲ್ಪ, ಬಟ್ ಫೋಟೋ ತಗೊಳ್ಳಿಲ್ಲ ಗಾಯ್ಸ್.
ಚೆನ್ನಾಗಿತ್ತು ಆರ್ಚ್ ಎಲ್ಲ.
ಹ್ಮ್ ಫೋಟೋ ತಗೊಳ್ಳಿಲ್ಲ ಗಾಯ್ಸ್. ಮೇ ಬಿ ಅದು ಹಣೆ ಬರ್ದಲ್ಲಿ ಬರ್ದಿಲ್ಲ ಅನ್ಸುತ್ತೆ, ಅದಕ್ಕೆ ತಗೊಂಡಿಲ್ಲ. ಎಲ್ಲ ಅಂಗಡಿಗಳು ಖಾಲಿ ಖಾಲಿ. ಆಲೆ ಹತ್ತು ಗಂಟೆ ಆಯ್ತಾ ಬಂತು. ನಾವ್ ಇವಾಗ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ನಮ್ಮಮ್ಮ, ಇವರು ಮತ್ತೆ ಇವರು ನಮ್ಮ ಆಂಟಿ. ನಮ್ಮ ಅಂಕಲ್ ಎಲ್ಲೋ ತಪ್ಪಿಸ್ಕೊಬಿಟ್ಟವ್ರೆ ಗೈಸ್. ನಮ್ಮ ಅಂಕಲ್ನ ಹುಡುಕ್ತಾ ಇದೀವಿ, ನಮ್ಮ ಅಂಕಲ್ ಸಿಗ್ತಾ ಇಲ್ಲ ಗೈಸ್.
ಕೊಡಿ ಮೆಂತ ಪ್ಲಸ್
ಮೂರ್ ಮೂರು ಕೊಡಿ
ಹತ್ತು ಒಂದು ಬೇಡ, ಆಮೇಲೆ ತಗೊಳ್ಬಿಡಿ.
ಮಾ, ಮೂರ್ ಕೊಡಿ, ಅದ್ರೊಳಗೆ ಇರೋದೇ ಇಲ್ಲ. ಮೂರ್ ಕೊಡಿ, ಮೂರ್ ಪ್ಯಾಕೆಟ್
ಮೂರು.
ನಿನಗೆ ನೀನು.
ಎಷ್ಟು ರೂಪಾಯಿ ಅದು? ಮೂರು ರೂಪಾಯಿಗೆ ಒಂದಂತೆ ಕೊಡಿ. ಹತ್ತು ರೂಪಾಯಿ ಆಯ್ತು, ಒಂದ್ ರೂಪಾಯಿ ಬಿಟ್ಟು ಜಂಪ್ ಕೊಟ್ಬಿಡಿ ಇನ್ ಮಿಕ್ಕಿದಕ್ಕೆ.
ಗೈಸ್. ಇದು ಒಂದೇ ಅಂಗಡಿ ತೆಗ್ದಿರೋದು, ಎಲ್ಲ ಖಾಲಿ ಖಾಲಿ.
ಎಪ್ಪತ್ತು. ಹಾ, ಹತ್ತು ರೂಪಾಯಿ ಎರಡು ಕೊಡಿ, ಮೂರು ಪ್ಯಾಕೆಟ್ ಕೊಡಿ.
ಮೇನಾಗಿ ತಲೆನೋವಿಗೆ ಪರಿಹಾರ ಇಮಾಮಿ ಮೆಂತ ಪ್ಲಸ್. ಅದಕ್ಕೆ ಮಂಚ್ ಆಯ್ತಾ?
ಏ ಕಾಸಿಲ್ಲ, ಬಾ ಬಾಯ್ ಮುಚ್ಕೊಂಡು. ಕಿಟ್ಕೆಟ್ ಆಯ್ತು.
ಲೈಟ್ ಆಫ್ ಆಗೋಗೈತೆ ಗೈಸ್. ನಿಮ್ಗೆ ಖುಷಿ ಅಲ್ವಾ, ಫೋಟೋ ತೆಗಿಬೇಕಲ್ಲ ಅಂತ.
ರೀಲ್ಸಲ್ಲಿ ಮಾಡ್ತೀವಲ್ಲ.
ಗೈಸ್ ಇಲ್ಲೋಡಿ, ದೇವಸ್ಥಾನದ ಮುಂದೆನೆ ಎಲ್ಲ ಪಾಚಿ ತಾಚಿ ತಾಚಿ ಮಲ್ಕೊಂಡವ್ರೆ. ಅಂದ್ರೆ ರೂಮ್ ಸಿಗಲ್ಲ ಗೈಸ್ ಇಲ್ಲಿ, ಅದಕ್ಕೆ ರೂಮ್ ಸಿಕ್ಕಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಬಟ್ ನಾವು ಆನ್ಲೈನ್ ಅಲ್ಲಿ ಮಾಡಿರೋದಕ್ಕೆ ಸಿಕ್ಕಿರೋದು, ಅದು ಒಂದ್ ತಿಂಗಳು ಮುಂಚೆ. ಏನಾದ್ರು ನೆನ್ನೆ ನೆನ್ನೆ ಬರ್ತಿ ಇವತ್ ಬರ್ತೀವಿ ಅಂದ್ರೆ ನೆನ್ನೆ ರೂಮ್ ಬುಕ್ ಮಾಡಿದ್ರೆ ಸಿಗಲ್ಲ. ಅದಕ್ಕೆ ಆರಾಮಾಗೆಲ್ಲ ಪೀಸ್ ಇಲ್ಲೇ ಮಲ್ಗೋರೆ ಆರಾಮಾಗಿ. ಗೈಸ್ ಒಂದ್ ರೌಂಡ್ ಆಗ್ತೋ, ಏನು ಸಿಗ್ಲಿಲ್ಲ. ನಮ್ಮ ಅಂಕಲು ಸಿಗ್ಲಿಲ್ಲ, ತಿಂಡಿನೂ ಸಿಗ್ಲಿಲ್ಲ. ಸ್ವಲ್ಪ ಸ್ವಲ್ಪ ಬಿಸ್ಕೆಟು ಅವರೇ ಒಂಟೆ ಹೋಗ್ಬಿಟ್ಟವ್ರೆ.
ಅಂಕಲ್ ಸಿಕ್ಕೂರು ಮನೆ ಒಳಗ್ ಹೋಗೋರೆ.
ಇಲ್ಲಿ ಪೂರಿ ಮತ್ತೆ ಈ ಖಾರ, ಹಾ ಬಾಳೆಹಣ್ಣು, ಸ್ವಲ್ಪ ಪುಡಿ ಖಾರ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ರಿ ಶಬರಿ, ನಾನು ಶಬರಿ ತರ ರಾಮನ್ಗಾಗಿ ಕಾಯ್ತಾ ಇದ್ದೀವಿ. ನಿಜ ಎಷ್ಟು ಟಯರ್ಡ್ ಆಗಿದ್ದೀನಿ ಅಂದ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ. ಕಾಲು ಎಷ್ಟು ನೋಯ್ತಾ ಇದಾವೆ ಅಂದ್ರೆ ಒಂದ್ ಹೆಜ್ಜೆನೂ ಇಡಕೈತಲ್ಲ. ಹ್ಮ್ ನಿಂಗಂತೂ
ನಂಗೆ ಕಾರಣ ನೋಡ್ತೀವಿ.
ಗೈಸ್
ಓಡೋಗೋದು ಓಡೋಗೋದು.
ಇವತ್ತಿನ ಸ್ಟ್ರಗಲ್ ಏನು ಗೊತ್ತಾ? ಈ ಕಡೆ ವಿಡಿಯೋ ಎಡಿಟ್ ಮಾಡಬೇಕು, ಈ ಕಡೆ ವ್ಲಾಗ್ನು ಮಾಡಬೇಕು, ಮತ್ತೆ ಎಡಿಟ್ನು ಮಾಡಬೇಕು. ಅಪ್ಲೋಡ್ ಆಗ್ತಿಲ್ಲ, ಇಲ್ಲಿ ನೆಟ್ವರ್ಕು ಸರಿಯಾಗಿ ಸಿಗ್ತಿಲ್ಲ. ಒಂಬತ್ತು ಗಂಟೆಗೆ ಅಪ್ಲೋಡ್ ಮಾಡಿದ್ದೀನಿ ವ್ಲಾಗ್ನ. Oh my god, full heavy tired ಅನ್ಕೊಳ್ರಿ.
ನಮ್ಮ
ಇವತ್ತಿನ ದಿನ ಖುಷಿ ಏನು ಅಂತಂದರೆ ರಾಯರ ದರ್ಶನ ಮಾಡಿದ್ದು. ಸೊ ರಾಯರ ಆಶೀರ್ವಾದ ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ, ಮತ್ತು ನಮ್ಮ ಸಬ್ಸ್ಕ್ರೈಬರ್ ಮೇಲೆ ಇದೆ ಅಂದ್ಕೊಂಡಿದ್ದೀನಿ. So let's go. ಯಪ್ಪ ಅಮ್ಮ ಕಾಲು ನೋಯ್ತಾ ಕಣಮ್ಮ. ಗೈಸ್ ವ್ಲಾಗರ್ಸ್ ಕಷ್ಟ ವ್ಲಾಗರ್ಸ್ ಕಷ್ಟೇ ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಏನಕ್ಕೆ ಅಂತಂದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲ ಗರ್ರ ಅಂತ ನೋಡ್ತಾರೆ. ಏನ್ ಮಾಡೋದು, ಏನಿದು ಇಪ್ಪತ್ತು ಸಲ ಹುಡುಗಿ ಕ್ಯಾಮ್ರಾ ಹಿಡ್ಕತ್ತಲ್ಲ, ಅಲ್ಲೂ ದೇವ್ರ ಸ್ಥಾನದಲ್ವಾ. ಅಫ್ಕೋರ್ಸ್ ನಾನು ಕ್ಯಾಪ್ಚರ್ ಮಾಡಲೇಬೇಕು ಎಲ್ಲನೂ. ಅವರು ಇದೇನಿದೆ ಹುಡುಗಿ ಎಲ್ಲನೂ ಹಿಡ್ಕತ್ತದಲ್ಲ ಅನ್ಕೊಂಡಿರೋರು ಇದ್ದಾರೆ. ಫುಲ್ಲು ಇವಾಗ ನಾನು ಇದೆಲ್ಲ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ನಾರ್ಮಲ್ ಆಗ್ಬೇಕು ಫಸ್ಟು. ಅಮ್ಮ ಹೆವಿ ಟಯರ್ಡ್ ಅನ್ಕೊಳ್ರಿ. ಮಜ್ಜಿಗೆ ಊಟ, ಇಲ್ಲಿನ ಊಟ ಅಡ್ಜಸ್ಟ್ ಆಗಿಲ್ಲ, ತಲೆ ಸುತ್ತಂಗಾಗ್ಬಿಟ್ಟದೆ ನಮ್ಮ ಅಜ್ಜಿಗೆ. ಅದಕ್ಕೆ ಪುರಿ ಖಾರ ತಂದವಿ, ತಗಾಜಿ ತಿನ್ನು. ವಿಡಿಯೋ ಇಷ್ಟ ಥೂ ಹೇಳಜ್ಜೆ.
ಈ ವಿಡಿಯೋ ಇಷ್ಟ ಆದ್ರೆ
ಹ್ಮ್
ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ ಸಬ್ಸ್ಕ್ರೈಬ್ ಮಾಡಿ.
ಹಾ ಅಯ್ಯೋ ಅಜ್ಜಿ. ಅಷ್ಟೇ ಗೈಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. ಝೂಮಲ್ಲಿ ಹಾಕ್ಬಿಟ್ಟಿದ್ದೀನಿ ಹಿಂಗೆ, ಅದಕ್ಕೆ ಅಜ್ಜಿದ.
ನಾನು
ಮಾಡ್ಲೇ ಮಾಡ್ಲಿ ಅಣ್ಣ, ಮಾಡ್ಲಿ ಅಣ್ಣ. ಎಷ್ಟಣ್ಣ ಸೇರು ಅಣ್ಣ?
ತಗೋ ತುಂಬಿಡವ.
ಅಣ್ಣ ಸೇರ್ ಎಷ್ಟಣ್ಣ?